ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ. ಸೊ ನಾನು ವೆಯ್ಟ್ ಗೇನ್ ಆಗಬೇಕು ಅಂತ ಪ್ರಿಪೇರ್ ಆಗ್ತಿದೆ. ಸೊ ಅದಕ್ಕೆ ಡೈಲಿ ಮಿಲ್ಕ್ ಶೇಕ್ ಥರ ಮನೆಯಲ್ಲೇ ಮಾಡ್ಕೊಂಡು ಕುಡಿತಾ ಇದೀನಿ. ಯಾವುದೇ ಪ್ರೋಟೀನ್ ಪೌಡರ್ ಇಲ್ಲ, ಎಲ್ಲ ನ್ಯಾಚುರಲ್ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್. ಸೊ ಏನೇನು ಬೇಕು ಗೊತ್ತಾ ಮೇನ್ ಪ್ರೋಟೀನ್ ಶೇಕಿಗೆ? ಸೊ ಅರ್ಧ ಲೀಟ್ರ್ ಹಾಲು, ಅರ್ಧ ಲೀಟ್ರ್ ಹಾಲು ತಗೊಂಡಿದ್ದೀನಿ. ಆಮೇಲೆ ಆಲ್ರೆಡಿ ಖಾಲಿ ಆಗ್ತಾ ಇದೆ, ಮತ್ತೆ ತಗೊಬೇಕು. ಪೀನಟ್ ಬಟರು, ಆಮೇಲೆ ಸೂರ್ಯಕಾಂತಿ ಬೀಜ, ಸೂರ್ಯಕಾಂತಿ ಬೀಜನ ಪೌಡ್ರ್ ಮಾಡ್ಕೊಂಡು ಬಾಕ್ಸಲ್ಲಿ ಹಾಕೊಂಡಿರೋದು. ಆಮೇಲೆ ಹನಿ, ಆಮೇಲೆ ಪೀನಟ್ ಬಟರ್ ಪ್ಲಸ್ ಸೂರ್ಯಕಾಂತಿ ಬೀಜ, ಇವೆಲ್ಲ. ಬನ್ನಿ ಗೈಸ್, ಪ್ರೋಟೀನ್ ಶೇಕ್ ಸ್ಟಾರ್ಟ್ ಮಾಡೋಣ. ಸೊ ಫಸ್ಟು ಹಾಲನ್ನ ಓಪನ್ ಮಾಡಬೇಕು. ಸೊ ಇದೆಲ್ಲ ನ್ಯಾಚುರಲ್ ಆಗಿ ವೆಯ್ಟ್ ಗೇನ್ ಆಗೋದ್ರಿಂದ ಎಷ್ಟು ದಿವಸ ಆಗುತ್ತೆ ಅಂತ ಗೊತ್ತಿಲ್ಲ. ಒಟ್ನಲ್ಲಿ ನಂದಿರೋದು ನೆಕ್ಸ್ಟ್ ಇಯರ್ ಅಷ್ಟೊತ್ತಿಗೆ ವೆಯ್ಟ್ ಗೇನ್ ಆಗಬೇಕು ಅಂತ. ಸೊ ನೋಡೋಣ ಆಗುತ್ತೋ ಇಲ್ವೋ ಅಂತ. ಸೊ ಇದು ಯಾವ ಕಡೆಯಿಂದ ಗುರು ಓಪನ್ನು?
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಪ್ಯೂರ್ ಮಿಲ್ಕ್ ಇದ್ರೊಳಗಡೆ ಒಂದು ಇದು ಬೇರೆ ಕೊಟ್ಟಿದ್ದಾನೆ ಶೇಕಿಂಗಿಗೆ. ಸಾಕು ಸದ್ಯಕ್ಕೆ, ಹೊಟ್ಟೆ ತುಂಬೋಗುತ್ತೆ. ಸೊ ಮಿಲ್ಕ್ ಹಾಕೊಂಡಿದ್ದಾಯ್ತು. ಸೊ ಈಗೆಲ್ಲ ಮಿಕ್ಸ್ ಮಾಡ್ಬೇಕಿನ್ನ. ಫಸ್ಟು ಸ್ಪೂನ್ ಎಲ್ಲ ಸೂರ್ಯಕಾಂತಿ ಬೀಜದ್ದು ಒಂದು ಸ್ಪೂನು, ನೆಕ್ಸ್ಟ್ ಇನ್ನ ಇದ್ಯಾವುದಿದು? ಪಂಪ್ಕಿನ್ ಸೀಡ್, ಇದೊಂದು ಸ್ಪೂನು. ನೆಕ್ಸ್ಟ್ ಒಂದು ಸ್ಪೂನ್ ಹನಿ. ಇವೆಲ್ಲ ಹಾಕೊಂಡ್ರೆ ಒಂದು ಸ್ವಲ್ಪ ವೆಯ್ಟ್ ಗೇನಿಗೆ ಸಹಾಯ ಮಾಡುತ್ತೆ. ಆಮೇಲೆ ವರ್ಕೌಟ್ ಮಾಡಬೇಕು ಲೈಟಾಗಿ, ಹೋಮ್ ವರ್ಕೌಟ್ ಅಷ್ಟೇ. ನಾನೇನು ಜಿಮ್ಗೆ ಹೋಗಲ್ಲ, ಏನಕ್ಕೂ ಹೋಗಲ್ಲ. ಸೊ ಒಂದು ಸ್ಪೂನ್ ಹನಿ.
Honey taste taste. Next peanut butter. ಇದು ಹೋಮ್ ಮೇಡ್ ಪೀನಟ್ ಬಟರು. ಕಡಲೆ ಬೀಜನ ಮಿಕ್ಸಿಗೆ ಹಾಕಿ, ಆಮೇಲೆ ತುಪ್ಪ, ಆಮೇಲೆ ಒಂದು ಸ್ವಲ್ಪ ಎಣ್ಣೆ, ಬೆಲ್ಲ ಇಷ್ಟ ಹಾಕಿರೋದು ಪೀನಟ್ ಬಟರು. ನೋಡಿ ಗೈಸ್, ಎಷ್ಟು ಸಾಫ್ಟ್ ಆಗಿದೆ. ಸೊ ಇದೊಂದು 1 or 2 spoon ಸಾಕು, ಇದೇ ಓವರ್ ಅದು ಗೈಸ್. ಇದು ಶೇಕಿಂಗ್ ಇದೆ, ಚೆನ್ನಾಗಿ ಶೇಕ್ ಮಾಡಿ ಕುಡಿಯೋದಷ್ಟೇ. ಸೊ ಇವತ್ತಿಂದು protein milk shake ready.
2 hours later.
Guys, ನೀವು ಬಾಡಿ ಏನಾದರೂ ಬರ್ಸ್ಬೇಕು ಅಂತ ಇದ್ರೆ ನ್ಯಾಚುರಲ್ ಫುಡ್ಸ್ನೇ ತಗೊಳ್ಳಿ. ಈ ಪ್ರೋಟೀನ್ ಎಲ್ಲ ತಗೊಬೋದು, ಆದರೆ ಬಾಡಿ ಎಫೆಕ್ಟ್ ಆಗುತ್ತೆ. ಸೊ ನಿಮಗೆ ಬಿಟ್ಟಿದ್ದು ಅದ್ರ ಮೇಲೆ. ನ್ಯಾಚುರಲ್ ಆಗಿ ಬರೋದು ಸ್ವಲ್ಪ ಲೇಟ್ ಆಗ್ಬೋದು, ಒಟ್ನಲ್ಲಿ ಬಂದೇ ಬರುತ್ತೆ. ಸೊ ನಾನು ಬರೀ ಈಗ ವೆಯ್ಟ್ ಗೇನ್ ಮಾತ್ರ ಮಾಡ್ತಾ ಇರೋದು. ಸೊ ಇದಾದ್ಮೇಲೆ ಇನ್ನ ಫುಡ್ಡು ಮಾಮೂಲಿ. ಟೇಸ್ಟ್ ಹೆಂಗಿದೆ ಅಂತ ಕುಡಿದ್ಬಿಟ್ಟು ಹೇಳ್ತೀನಿ. ಮಸ್ತ್. ಈ ಥರ ಒಂದು 30 ಡೇಸ್ ಶೇಕ್ ಮಾಡ್ಕೊಂಡು ಕುಡಿದ್ಬಿಟ್ರೆ ಸಾಕು, ಬಾಡಿಲಿರೋ ವೀಕ್ನೆಸ್ ಎಲ್ಲ ಹೋಗಿ ಸಖತ್ತಾಗಿದೆ. ನೀವು ಟ್ರೈ ಮಾಡಿ ಗೈಸ್. ಸೊ ಇಷ್ಟೇ ಬೇಕಾಗಿರೋದು ಹೆಲ್ದಿ ಮಿಲ್ಕ್ ಶೇಕಿಗೆ. ಇನ್ನು ಗೋಡಂಬಿ ದ್ರಾಕ್ಷಿ ಇದ್ರೆ ಅದನ್ನು, ಬಾದಾಮಿ ಇವೆಲ್ಲಾನು ಗ್ರೈಂಡ್ ಮಾಡಿ ಹಾಕೊಂಬೋದು. ಸೊ ನಾನು ಹಾಕಿರೋದು ಇಷ್ಟೇ, ಅರ್ಧ ಲೀಟರ್ ಹಾಲು, ಸೂರ್ಯಕಾಂತಿ ಬೀಜ, ಪಂಪ್ಕಿನ್ ಸೀಡ್ಸು, ಆಮೇಲೆ ಕಡಲೆ ಬೀಜದ್ದು ಪೀನಟ್ ಬಟರು, ಇನ್ನು ಹನಿ. ಸೊ ಇಷ್ಟು ಹಾಕಿ, ಬೇಕಾದ್ರೆ ತುಪ್ಪ ಒಂದು 1/4 ಸ್ಪೂನ್, ಜಾಸ್ತಿ ಬೇಡ. ಹಾಕಂಗಿರ ಹಾಕ್ರೆ, ಇಲ್ಲಾರ ಬೇಡ. ಸೊ ಇಷ್ಟು ಹಾಕೊಂಡು ಡೈಲಿ ಒಂದ್ ಟೈಮ್ ಇಕ್ಕಲ್ರಿ, ಬೆಳಗ್ಗೆ ಇಲ್ಲ ಸಂಜೆ ಯಾವಾಗಾದ್ರೂ ಒಂದ್ ಟೈಮ್ ಕುಡೀರಿ. ಬಾಡಿಲಿರೋ ಏನೇ ಇದಿರ್ಲಿ, ನಿಮ್ಗೆ ಎನರ್ಜಿ ಇಲ್ವಾ, ಎನರ್ಜಿಗೆ ಏನಾಗುತ್ತೆ, ವೆಯ್ಟ್ ಗೇನು ಆಗುತ್ತೆ, ಎಲ್ಲ ಆಗುತ್ತೆ. ಸೊ ಇಷ್ಟ ಹೇಳಕ್ಕೆ ಇಷ್ಟಪಡ್ತೀನಿ ಗೈಸ್. ಮತ್ತೆ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. Bye bye friends. Subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಮರಿಬೇಡಿ.
ಇಷ್ಟು ಹೇಳಕ್ ಇಷ್ಟಪಡ್ತೀನಿ. Okay friend, bye.